ಹಲೋ ವೀಕ್ಷಕರೇ, ನಮಸ್ಕಾರ. Trip my channel ಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಾವಿವತ್ತು ಒಂದು ವೀರಶೈವ ದೇವಾಲಯಕ್ಕೆ ಬಂದಿದ್ದೀವಿ. ಯಾವುದಪ್ಪ ಅದು ವೀರಶೈವ ದೇವಾಲಯ, ಅದು ಎಲ್ಲಿದೆ ಅಂತ ನೋಡೋದಾದರೆ ಬಾಳೆಹೊನ್ನೂರಿನಲ್ಲಿರುವ ರಂಭಾಪುರಿ ಮಠ. ಸ್ನೇಹಿತರೆ, ದೇವಸ್ಥಾನ ಎಲ್ಲ ತುಂಬ ಚೆನ್ನಾಗಿದೆ. ದೇವಸ್ಥಾನದ ಬಗ್ಗೆ ಎಲ್ಲ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ನಾವೀಗ ನೋಡ್ತಿರೋದು ದೇವಸ್ಥಾನದ ಮುಂಭಾಗ. ದೇವಸ್ಥಾನದ ಹೊರಗಡೆನೇ ಇದ್ದೀವಿ, ಇನ್ನು ಒಳಗಡೆ ಹೋಗಿಲ್ಲ. ನೋಡಿ, ಶ್ರೀ ಜಗದ್ಗುರು ರೇಣುಕಾಚಾರ್ಯರು ಲಿಂಗದಿಂದ ಉದ್ಭವ ಆಗಿದ್ದು ಚಿತ್ರ ಮೇಲೆ ಹಾಕಿದ್ದಾರೆ. ಇದಿಷ್ಟು ದೇವಸ್ಥಾನದ್ದೇ ಅಂಗಡಿಗಳು, ಇದೆಲ್ಲ ದೇವಸ್ಥಾನದ್ದೇ ಬರುತ್ತೆ. ದೇವಸ್ಥಾನದ ಮುಂಭಾಗ ವಿಶಾಲವಾದ ವಾಹನ ಪಾರ್ಕಿಂಗ್ ವ್ಯವಸ್ಥೆ ಇದೆ. ತುಂಬ ದೊಡ್ಡದಿದೆ ವಾಹನ ಪಾರ್ಕಿಂಗಿಗೆ. ಅದರ ಪಕ್ಕನೇ ಹೆಲಿಕಾಪ್ಟರ್ಗಳೆಲ್ಲ ಲ್ಯಾಂಡ್ ಆಗ್ಲಿಕ್ಕೆ ಸಹ ಸಣ್ಣಕ್ಕೆ ಪ್ಲೇಸ್ ಮಾಡಿದ್ದಾರೆ. ಸ್ನೇಹಿತರೆ, ನೀವು ಈ ದೇವಸ್ಥಾನದ ಬಗ್ಗೆ ಪೂರ್ತಿಯಾಗಿ ತಿಳ್ಕೊಳೋ ಮೊದಲು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡೋದು ಮರಿಬೇಡಿ ವೀಕ್ಷಕರೇ. ನೋಡಿ, ವಿಶಾಲವಾದ ಪ್ರದೇಶ ವಾಹನ ಪಾರ್ಕಿಂಗಿಗೆ ಅಂತ ಹೇಳಿದೆ. ನೋಡಿ, ಎಷ್ಟು ವಿಶಾಲವಾಗಿದೆ ಪ್ರದೇಶ. ಎಲ್ಲ ಕಡೆಯೂ ಬೆಟ್ಟ ಗುಡ್ಡ ಇರೋದು, ಇಲ್ಲೇ ಒಂದು ಸ್ವಲ್ಪ ವಿಶಾಲವಾಗಿರುವ ಪ್ರದೇಶ ಇರೋದಂದರೆ. ಬನ್ನಿ ಹಾಗಾದರೆ ದೇವಸ್ಥಾನದ ಒಳಗಡೆ ಹೋಗೋಣ, ಹೇಗಿದೆ ನೋಡೋಣ. ನಾನು ಇಲ್ಲಿ ಫಸ್ಟ್ ಟೈಮ್ ಬಂದಿರೋದು, ಹೇಗಿದೆ ಅಂತ ಗೊತ್ತಿಲ್ಲ, ನೋಡೋಣ ಬನ್ನಿ. ಸ್ನೇಹಿತರೆ, ಈ ದೇವಸ್ಥಾನ ಸಹ ಇಲ್ಲೇ ಪ್ರಕೃತಿಯ ಅಕ್ಕಪಕ್ಕನೇ ಬರುತ್ತೆ. ನೀವು ಯಾವ ಕಡೆ ನೋಡಿದ್ರೂ ಕಾಫಿ ತೋಟ, ಕಾಳುಮೆಣಸು ಇಂಥದ್ದೇ ಪ್ರಕೃತಿ ಸೌಂದರ್ಯದಿಂದನೇ ತುಂಬಿದೆ. ಸ್ನೇಹಿತರೆ, ನೋಡಬೇಕು ಅಂದರೆ ಈ ಕಳಸ, ಹೊರನಾಡು, balehonnur, Chikmagalur ಇದೆಲ್ಲವೂ ಅಗಸ್ತ್ಯ ಮುನಿಗಳ ಕ್ಷೇತ್ರ ಅಂತಲೇ ಕರೆಸ್ಕೊಳುತ್ತೆ. ಇದೇ ನೋಡಿ ದೇವಸ್ಥಾನದ ಮುಂಭಾಗ. ದೇವಸ್ಥಾನ ತುಂಬ ಹಳೆಯ ಕಾಲದ ದೇವಸ್ಥಾನ, ತುಂಬ ಚೆನ್ನಾಗಿದೆ. ಇದೇ ಇಲ್ಲಿನ ಮುಖ್ಯ ಮಠ ನೋಡಿ. ಬನ್ನಿ ಹಾಗಾದರೆ ಒಳಗೆ ಹೋಗಿ ದೇವರ ದರ್ಶನ ಪಡ್ಕೊಳ್ಳೋಣ. ನಾವು ಈಗ ದೇವಸ್ಥಾನದ ಒಳಗಡೆ ಬಂದ್ವಿ. ದೇವಸ್ಥಾನದ ಒಳಗಡೆ ಹೇಗಿದೆ ನೋಡ್ಬೋದು. ನೀಟಾಗಿ ಕ್ಲೀನಾಗಿದೆ, ಟೈಲ್ಸ್ ಎಲ್ಲ ಹಾಕಿ ತುಂಬ ನೀಟಾಗಿ ಇಟ್ಟಿದ್ದಾರೆ. ನೋಡಿ, ಈಗ ದೇವಸ್ಥಾನ ನೋಡ್ತಾ ಇದ್ದೀರಿ ವೀಕ್ಷಕರೇ. ತುಂಬ ಹತ್ತಿರದಿಂದ ವಿಡಿಯೋ ಮಾಡಲಿಕ್ಕೆ ಬಿಟ್ಟಿದ್ದಾರೆ.
ಒಂದೇನಪ್ಪ ಅಂದರೆ, ಇಲ್ಲಿ ಬಂದ ಭಕ್ತರಿಗೆ ದೇವರ ದರ್ಶನ ಹತ್ತಿರದಿಂದ ಅಲ್ಲದೆ ಇಲ್ಲಿರುವ ಪುರೋಹಿತರು ಈ ದೇವಸ್ಥಾನದ ಬಗ್ಗೆ ಕ್ಲೀನಾಗಿ ಡೀಟೇಲ್ಸ್ ಆಗಿ ಎಲ್ಲ ತಿಳಿಸ್ಕೊಡ್ತಾರೆ. ಈ ಬಾಳೆಹೊನ್ನೂರಿನಲ್ಲಿರುವ ರಂಭಾಪುರಿ ಪೀಠವು Chikmagalur ಡಿಸ್ಟಿಕ್ನಲ್ಲಿ ಬರುತ್ತೆ. balehonnur ಮೇಯ್ನ್ ರೋಡಿಂದ ಒಂದು ಮೂರರಿಂದ ನಾಲ್ಕು ಕಿಲೋಮೀಟ್ರು ಒಳಗಡೆ ಎನ್ ಆರ್ ಪುರ ರೋಡಲ್ಲಿ ಹೋಗಬೇಕಾಗತ್ತೆ. ಈ ಮಠ ಕರ್ನಾಟಕದ ಕಾಶ್ಮೀರ ಅಂತ ಕರೆಸಿಕೊಳ್ಳುವ ಮಲೆನಾಡಿನ ಮಧ್ಯಭಾಗದಲ್ಲಿ ಬರುತ್ತೆ. ವೀಕ್ಷಕರೇ, ಇಲ್ಲಿರುವ balehonnur ದೇವಸ್ಥಾನಕ್ಕೆ balehonnur ಅಂತ ಹೆಸರು ಏಕೆ ಬಂತು ಅಂತ ನೋಡೋದಾದರೆ, ಇಲ್ಲಿನ ಗುರುಗಳು ಇಲ್ಲಿ ಬರುವ ಭಕ್ತರಿಗೆ ಬಾಳು ಹೊನ್ನಾಗಲಿ ಅಂತ ಆಶೀರ್ವದಿಸ್ತಿದ್ರಂತೆ. ಹಾಗಾಗಿ ಮುಂದೆ ಕರೀತಾ ಅದು balehonnur ಅಂತ ಆಗಿದೆ ಅಂತ ಹೇಳ್ತಾರೆ. ಸ್ನೇಹಿತರೆ, ವೀರಶೈವರ ಪಂಚಪೀಠಗಳಾದ ರಂಭಾಪುರಿ ಪೀಠ, ಉಜ್ಜಯಿನಿ, ಕೇದಾರ, ಶ್ರೀಶೈಲ, ಕಾಶಿ ಇವೆಲ್ಲ ಇದೆ. ಇದರಲ್ಲಿ ಪಂಚಪೀಠಗಳಲ್ಲಿ ರಂಭಾಪುರಿ ಪೀಠವು ಮೊದಲನೇದಾಗಿದೆ. ಈ ರಂಭಾಪುರಿ ಪೀಠವನ್ನು ಸ್ಥಾಪನೆ ಮಾಡಿದವರು ಶ್ರೀ ರೇಣುಕಾಚಾರ್ಯ ಅನ್ನುವ ಜಗದ್ಗುರುಗಳು. ಇವರು ಸಾಕ್ಷಾತ್ ಶಿವಲಿಂಗದಿಂದ ಉದ್ಭವಿಸಿದ ಗುರುಗಳು ಎಂದು ತಿಳಿದು ಬರುತ್ತೆ. ಇದು ನೋಡಿ ವೀರಭದ್ರ ಸ್ವಾಮಿ ದೇವಸ್ಥಾನ. ಇದು ತುಂಬ ಹಳೆಯ ದೇವಸ್ಥಾನ ಆಯಿತಾ. ಒಳಗಡೆ ಕಾಣಿಸ್ತಾ ಇರುವುದು ವೀರಭದ್ರ ಸ್ವಾಮಿ ದೇವರು. ಸ್ನೇಹಿತರೆ, ಇನ್ನೊಂದೇನಪ್ಪ ಅಂದರೆ ಈ ರಂಭಾಪುರಿ ಪೀಠದಲ್ಲಿ ಒಟ್ಟು ಈಗ ನೂರ ಇಪ್ಪತ್ತು ಜಗದ್ಗುರುಗಳು ಬಂದು ಹೋಗಿದ್ದಾರೆ. ಈಗ ಇರುವಂಥ ಜಗದ್ಗುರುಗಳು ನೂರ ಇಪ್ಪತ್ತೊಂದನೆಯವರು. ಮತ್ತು ಇಲ್ಲಿ ವೀರಭದ್ರ ಸ್ವಾಮಿ ದೇವಸ್ಥಾನದಲ್ಲಿ ಒಂದು ಕಲ್ಲಿನಲ್ಲಿ ನಂದಿಯ ವಿಗ್ರಹ ಇದೆ. ಇದು ಪ್ರತಿ ವರ್ಷ ಬೆಳೀತಾ ಇದೆ ಅಂತ ಹೇಳ್ತಾರೆ. ಪಕ್ಕದಲ್ಲಿ ನಾಗ ಮತ್ತು ಗಣಪತಿಯ ಸನ್ನಿಧಿನೂ ಇದೆ ನೋಡಿ. ಮುಂದೆ ಭದ್ರಕಾಳಿ ಅಮ್ಮನವ್ರ ದೇವಸ್ಥಾನ ಇದೆ, ಅಲ್ಲಿಗೆ ಹೋಗೋಣ. ನೋಡಿ, ಇದೇ ಭದ್ರಕಾಳಿ ಅಮ್ಮನವರ ದೇವಸ್ಥಾನ. ಮುಂದೆ ಒಬ್ಬರು ಜಗದ್ಗುರುಗಳು ಜೀವಂತ ಸಮಾಧಿಯಾಗಿದ್ದಾರೆ ಅಂತ ಹೇಳ್ತಾರೆ. ಅದು ನೋಡಿ, ಇದೇ ಜಾಗ ಅದು. ಮುಂದೆ ಇನ್ನೂ ಪ್ಲೇಸ್ ಇದೆ, ಬನ್ನಿ ಕರ್ಕೊಂಡು ಹೋಗ್ತೀನಿ. ಸ್ನೇಹಿತರೆ, ಈ ರಂಭಾಪುರಿ ಮಠಕ್ಕೆ ಡೈಲಿ ಒಂದು ಸಾವಿರಾರು ಜನ ಬರ್ತಾರೆ. ಹಾಗೆ ರಜಾ ದಿನಗಳಲ್ಲೆಲ್ಲ ಸ್ವಲ್ಪ ಜಾಸ್ತಿ ಜನನೇ ಬರ್ತಾರೆ ಇಲ್ಲಿಗೆ. ಹಾಗೆ ಸ್ವಲ್ಪ ಮುಂದೆ ಹೋದರೆ ಸುಮಾರು ಲಿಂಗಗಳು ಒಟ್ಟಿಗೆ ಇರೋದು ನೋಡ್ಬೋದು ನೀವು. ಇಲ್ಲಿ ನೂರ ಇಪ್ಪತ್ತು ಗುರುಗಳು ಬಂದೋಗಿದ್ದಾರೆ ಅಂತ ನಾನು ಮೊದಲೇ ಹೇಳಿದೆ. ಹಾಗಾಗಿ ಇಲ್ಲಿ ನೂರ ಇಪ್ಪತ್ತು ಲಿಂಗಗಳನ್ನು ಅವರು ಸ್ಥಾಪಿಸಿದ್ದಾರೆ.
ಇದರಲ್ಲಿ ಈ ಗುರುಗಳು ಎಲ್ಲ ಐಕ್ಯರಾಗಿದ್ದಾರೆ ಅಂತ ನಂಬಿದ್ದಾರೆ. ಒಂದೊಂದು ಲಿಂಗಕ್ಕೂ ಸಹ ಅವರವ್ರದ್ದೇ ಹೆಸರು ಇಟ್ಟಿದ್ದಾರೆ. ನೋಡ್ಬೋದು ನೀವು ಇಲ್ಲಿ ಎಷ್ಟು ಲಿಂಗಗಳು ಇದೆ ಅಂತ. ಸ್ನೇಹಿತರೆ, ಅಲ್ಲಿ ಮುಂದೆ ಒಂದು ಚೌಡೇಶ್ವರಿ ದೇವಸ್ಥಾನ ಒಂದಿದೆ, ಅದೊಂದು ನೋಡ್ಕೊಂಡು ಹೋಗೋಣ. ನೋಡಿ, ಇದೇ ಚೌಡೇಶ್ವರಿ ದೇವಸ್ಥಾನ. ನಾನೀಗ ಬರುವ ಟೈಮಲ್ಲಿ ದೇವಸ್ಥಾನ ಕ್ಲೋಸ್ ಆಗಿದೆ. ಇಲ್ಲಿ ಶ್ರೀ ಮಠದ ಹಲವಾರು ಶಾಲೆಗಳು ಸಹ ಇದೆ. ಇಲ್ಲಿ ಸಾವಿರಾರು ಜನ ಮಕ್ಕಳು ಸಹ ಎಜುಕೇಷನ್ ನಡೆಸ್ತಾರೆ ಇಲ್ಲಿ. ಮತ್ತು ಇಲ್ಲಿ ಬರುವ ಭಕ್ತರಿಗೆ ಪ್ರತಿದಿನವೂ ಊಟದ ವ್ಯವಸ್ಥೆ ಇರುತ್ತೆ. ಸ್ನೇಹಿತರೆ, Chikmagalur ಡಿಸ್ಟಿಕ್ನ ಬಾಳೆಹೊನ್ನೂರಿನಲ್ಲಿರುವ ರಂಭಾಪುರಿ ಮಠಕ್ಕೆ ನೀವೆಲ್ಲರೂ ಬಂದು ದೇವರ ದರ್ಶನ ಪಡ್ಕೊಂಡು ಹೋಗಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ.